So guys, ಇದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ AK Studio Kannada times ಮತ್ತು WhatsApp channel ಇದೆ, ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ಲಿಂಕ್ನ, ಜಾಯ್ನ್ ಆಗಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ವಾರ ಎಲ್ಲರೂ ಕೂಡ ನಾಮಿನೇಟ್ ಆಗ್ತಾರೆ. ಆದ್ರೆ ಡ್ರೋನ್ ಪ್ರತಾಪ್ನ ಸಂಗೀತ ಅವರು ಸೇವ್ ಮಾಡ್ತಾರೆ. ಇದಾದ್ಮೇಲೆ ಕ್ಯೂರಿಯಾಸಿಟಿ ಇದ್ದಿದ್ದು ಎಲ್ಲರಿಗೂ ಕೂಡ ಏನಂದ್ರೆ, ಈ ವಾರ ಯಾರು ಹೋಗ್ಬೋದು ಗುರು, ಲಾಸ್ಟ್ ಲಾಸ್ಟ್ ಬರ್ತಿದೆ, ಯಾರು ಹೋಗ್ತಾರೆ, ಏನ್ ಕತೆ ಅಂತ ಸಿಕ್ಕಾಪಟ್ಟೆ ಡೌಟ್ಗಳಿತ್ತು, ಕ್ಯೂರಿಯಾಸಿಟಿ ಇತ್ತು. ಬೆಳಗ್ಗೆಯಿಂದ ಕೂಡ ಸುಮಾರು ಜನ ಸರ್ಚ್ ಕೂಡ ಮಾಡ್ತಿದ್ರು. ನಾನು ಲೈವ್ ಬಂದಾಗ ಕೂಡ ತುಂಬಾ ಜನ ಕೇಳಿದ್ದು ಉಂಟು. ಅಲ್ಲಿ ಕೆಲವೊಂದು ಅಪ್ಡೇಟ್ ಕೂಡ ಬಂತು, ನಿಜನೇ ಇಲ್ವಾ ಅಂತ ಕ್ಲಿಯರ್ ಮಾಡ್ಕೊಂಡು ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ನೀವು ನೋಡ್ಕೊ ಬಂದ್ರೆ ತುಂಬಾ ಚೆನ್ನಾಗಿ ಆಟ ಆಡ್ಕೊಂಡ್ ಬಂದಿದ್ದಾರೆ, ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇದೆ. ಬಟ್ ಸ್ಟಿಲ್ ಯಾರೊಬ್ರು ಹೋಗ್ಲೇಬೇಕಾಗಿತ್ತಲ್ವಾ? ಆದ್ರೆ ಈ ಬಿಗ್ ಬಾಸ್ Season 10 ಯಾವ ಥರ ಅಂತ ನಿಮ್ಗೆ ಗೊತ್ತಲ್ಲ, ವಿಚಿತ್ರದಲ್ಲಿ ವಿಚಿತ್ರ. ಅದರ ಲಾಸ್ಟ್ ಗಂಟೆ ಬಂದರೂ ಕೂಡ ಇವಾಗಲೂ ಕೂಡ ನೋ ಎಲಿಮಿನೇಷನ್ ಅಂತೆ. ಕ್ರೇಜಿ ಗುರು, ಅದು ಏನಂತ ಮಾಡ್ತಾರೋ ಅಂತ ಅರ್ಥ ಆಗ್ತಿಲ್ಲ. ಬಟ್ ಚೆನ್ನಾಗಿರುತ್ತೆ, because ಮನೇಲಿ ಇನ್ನೊಬ್ರು ಕಡಿಮೆ ಆಯ್ತು ಸ್ವಲ್ಪ ಬಿಕ್ಕು ಅನ್ಸಿದ್ದು. ಇನ್ನೊಂದು ವಾರ ಯಾರೋ ಇರಲಿ ಆ್ಯಂಡ್ ಮಿಡ್ ವೀಕ್ ಎಲಿಮಿನೇಷನ್ ಆಗುತ್ತೆ ಏನ್ ಕತೆ ನೋಡಬೇಕು. ಇಲ್ಲ ಅಂದ್ರೆ ನೆಕ್ಸ್ಟ್ ವಾರಕ್ಕೆ ಡಬಲ್ ಎಲಿಮಿನೇಷನ್ ಮಾಡಿ ಇಬ್ಬರನ್ನ ಒಂದೇ ಸಲ ಕಳಿಸ್ತಾರೆ. ಅದಕ್ಕಿಂತ ಇದೇ ಬೆಟರ್ ಅಂತ ಅನ್ಸಿತ್ತು. ಬಟ್ ಸ್ಟಿಲ್ ಓಕೆ, ಇರಲಿ, ಏನು ಮಾಡೋಕ್ಕಾಗಲ್ಲ ಅಂತ ಅನ್ಸುತ್ತೆ. ಏನ್ಸುತ್ತೆ ಗೈಸ್ ಇದ್ರ ಬಗ್ಗೆ ನಿಮಗೆ? ಏನೋಪ್ಪ ಏನೋ ಮಾಡ್ತಿದ್ರೆ ಮಾಡ್ಲಿ, ಒಳ್ಳೇದಾಗ್ಲಿ. ಆ್ಯಂಡ್ ನೋ ಎಲಿಮಿನೇಷನ್ ವೀಕ್ ಆಗಿದೆ ಇದು. ಖುಷಿ ಆಯ್ತಾ, ಬೇಜಾರಾಯ್ತಾ, ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ನಮ್ರತ ಅವ್ರು ಸೇವ್ ಆಗಿದ್ದಾರೆ, ಕಾರ್ತಿಕ್ ಸೆಕೆಂಡ್ ಸೇವ್ ಆಗಿದ್ದಾರೆ ಅಂತ ಹೇಳ್ತಿದ್ದಾರೆ. ನೋಡೋಣ ಏನಾಗುತ್ತೆ ಏನ್ ಕತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.